ಅಗ್ಗ ಅಲ್ಲಿಗೆ ಹೋಗತ್ತಣ ಅದೊಂದು ಬಂದೋಬಸ್ತ್ ಜೆಂಟ್ ನಾನು ಅದೇ ನೋಡಿದೆ ಯಾಕಪ್ಪ ಅಲ್ಲಿ ಹೋಗಿ ನಿಂತಿದ್ದಾನಂತೀನಿ ಅಲ್ಲಮ್ಮ ಸೌಂಡ್ ಏನ್ ಬರಕ್ ಗೊತ್ತಲ್ಲಿ

ಆ ಹುಡುಗಿ ಅಣ್ಣ ಹುಡ್ಗಿ ತಳ್ಳ್ಯಾಡಂತ ಆ ಹುಡ್ಗಿನೇ ತಳ್ಳಿಯಡಂತ ಕೋಟೆ ಇಳಕಲ್ಲಿ ಇಳಿದಾನ ತಳ್ಳಿ ಬಿಟ್ಟಾಳೆ ಅವನು ಇಲ್ಲಿ ನಿಂತಾಳ ಅವ್ಳ ಮುಖ ನೋಡಿ ಹಂಗದೈತೆ ನಮ್ಮ ಕೇಳಿ ಅಲ್ಲ ಅಲ್ಲಾರ ಅಣ್ಣ ಏನಾದ್ರು ಅದಕ್ಕೆ ಬಾಟ್ಲಿ ಗಿಟ್ಲೇನು ಬೇಡ ಬೇಡ

ಅಲ್ಲಣ್ಣ ಇಲ್ಲಿ ಬಿದ್ದು ಎಪ್ಪಾ ನೀರಾಗ ನೀರಾಗಿ ಅದೇ ಹೋಗಿ ಹಿಡ್ಕಂಡ ಏರಂತ ಈಗ ಜಸ್ಟ್ ಬಂದ್ ಅಣ್ಣ ಅವರು ನಾವು ಬಂದ್ಮೇಲೆ ಮಸಳಗೋಳ ಹಂಗೆ ಅಣ್ಣ ಮತ್ತೆ ಹೇಳದ್ರ ಹಿಂಗ ಹೇಳ್ರಣ್ಣ ಆರಾಮ ಆರಾಮ ಅಣ ಎಲ್ಲ ಟು ವಿಡಿಯೋ ಅದ ತಲೆಗಿಡ್ಸಿರ್ಬಾಡ ಎಲ್ಲಾನು ಸಾಕ್ಷಿ ಸಮಯದಲ್ಲಿರ್ಬಾಕ್ ಅಣ್ಣ ಈಗಿನ ಜನ್ರೇಷನ್ ಅಣ್ಣ ಅಣ್ಣ ಹೊಡೆಯೋ ಮಾಡಬಾಡಣ್ಣ ಹಣ ಅಣ್ಣ ಸುಮ್ನಿಲ್ಲ ಬ್ರೋ ಯಾಕೋ ಹೆಣ್ಮಕ್ಳು ವಿಷಯ ಇದ್ದಿಲ್ಲ

ಈಗ ಬಂತು ನೀವ್ ಹೇಳ್ದಲ್ಲ ಎಲ್ಲರಿಗೇ ಬಿಟ್ಟು ಬಿದ್ದಾನಂತ ನೋಡ್ರಿ ದಬ್ಬಿ ಹೊಲ್ಲ ಮಾಡೋ ಅಷ್ಟೇ ಏನಾಗಿಲ್ಲ ಗ ಅಬ್ಸರ್ವ್ ಪುಣ್ಯಾತ್ಮಿ ಅಣ್ಣ ಮಾಡಿದ್ರೆ